ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಾಲಸುಬ್ರಹ್ಮಣ್ಯಂ. ನಾನು ಒನ್ ಭೂಮಿ ಫೌಂಡೇಶನ್ನ ಟ್ರಸ್ಟಿ ಹಾಗೂ ಚೀಫ್ ಎಜುಕೇಷನ್ ಆಫೀಸರ್. ಈ ವರ್ಷದಿಂದ ನಾವು ಚನ್ನಪಟ್ಟಣದಲ್ಲಿ ಅಬ್ಬೂರು ಗುಡ್ಡೆ ಏನಿದೆಯೋ ಆ ಗುಡ್ಡೆಯನ್ನು ರೀಫಾರೆಸ್ಟೇಷನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಅಫಾರೆಸ್ಟೇಷನ್, ರೀಫಾರೆಸ್ಟೇಷನ್ಗೆ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಅಫಾರೆಸ್ಟೇಷನ್ ಅಂದರೆ ಯಾವ್ದು ಬೇಕೋ ಅದು ಎಲ್ಲಿ ಬೇಕೋ ಅಲ್ಲಿ ಗಿಡಗಳನ್ನ ನೆಡುವುದು. ರೀಫಾರೆಸ್ಟೇಷನ್ ಅಂದರೆ ಅಲ್ಲಿ ಯಾವ ಗಿಡಗಳಿತ್ತೋ ಅದೇ ಗಿಡಗಳನ್ನ ಪುನಃ ಅಲ್ಲಿಗೆ ತಂದು ಒಂದು ಕಾಡು ಮಾಡುವಂಥ ಒಂದು ಕಾರ್ಯಕ್ರಮ. ಅಬ್ಬೂರು ಗುಡ್ಡೆಯಲ್ಲಿ 7ನೇ ತಾರೀಕು ಜೂನ್, ಅಂದರೆ ಶನಿವಾರ, ನಾವು ಒಂದು ಸೀಡ್ ಸೋಯಿಂಗ್ ಪ್ರೋಗ್ರಾಮ್ನ ಇಟ್ಕೊಂಡಿದ್ದೀವಿ. ಸುಮಾರು 3 ಲಕ್ಷ ಸೀಡ್ಸ್ನ ನಾವು ಈಗಾಗಲೇ ಸೋರ್ಸ್ ಮಾಡಿ ಅದಕ್ಕೆ ಬೀಜಾಮೃತ ಒಂದು ಟ್ರೀಟ್ಮೆಂಟ್ ಕೊಟ್ಟು 7ನೇ ತಾರೀಕು ಬೆಳಗ್ಗೆ 7:30ಯಿಂದ 10:30 11 ಗಂಟೆವರೆಗೂ ಒಂದು ಫಸ್ಟ್ ಫೇಸ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ಇಲ್ಲೇ ಎಂಡ್ ಆಗೋದಿಲ್ಲ. ಈ ಜೂನ್ 7 ಸ್ಟಾರ್ಟ್ ಆಗೋ ಕಾರ್ಯಕ್ರಮ ಡಿಸೆಂಬರ್ವರೆಗೂ ನಡೆಯುತ್ತೆ. ಮಾನ್ಸೂನ್ ಆಗಿ ಮಾನ್ಸೂನ್ ನಂತರನೂ ನಾವು ಈ ಕಾರ್ಯಕ್ರಮನ ಕಂಟಿನ್ಯೂ ಮಾಡ್ತೀವಿ. ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಮಗೆಲ್ಲ ಗೊತ್ತಿರುವಂತಹ ಈ ಬೆಟ್ಟ ಗುಡ್ಡಗಳಿಗೆ ಒಂದು ಕಾಡ್ಗಿಚ್ಚನ್ನ ಹಾಕುವಂತಹ ಒಂದು ಅಭ್ಯಾಸ ನಮ್ಮ ಜನಕ್ಕಿದೆ. ಯಾಕೆ ಅಂದರೆ ಅವ್ರಿಗೆ ಫಾಡರ್ ಬೇಕು. ಈ ಫಾಡರ್ಗೋಸ್ಕರ ಅವ್ರು ಏನು ಮಾಡ್ತಿದ್ದಾರೆ, ಅಲ್ಲಿ ಬೆಂಕಿಯನ್ನು ಹಾಕ್ತಿದ್ದಾರೆ. ಈ ಒಂದು ಫಾರೆಸ್ಟ್ ಫೈರ್ ಏನಿದೆಯೋ ಅದನ್ನು ಪ್ರಿವೆನ್ಷನ್ ಮಾಡಬೇಕು. ಫಾರೆಸ್ಟ್ ಫೈರ್ ಪ್ರಿವೆನ್ಷನ್ ಪ್ರೋಗ್ರಾಮ್ ಅಭಿಯಾನನೂ ಸಹ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ ಸೆಪ್ಟೆಂಬರಲ್ಲಿ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರಲ್ಲಿ will be anti fire and June, July, ಆಗಸ್ಟಲ್ಲಿ ನಾವು ಸೀಡ್ ಸೋಯಿಂಗ್ ಪ್ರೋಗ್ರಾಮ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮೆಲ್ಲರಲ್ಲೂ ಒಂದು ಮನವಿ, ನೀವೇನಾದರೂ ಫ್ರೀ ಇದ್ದರೆ ಒನ್ ಭೂಮಿ ಫೌಂಡೇಶನ್ ನಮ್ಮ ವೆಬ್ಸೈಟ್ಗೆ ಬಂದು ನೀವು ಲಾಗಿನ್ ಆಗಿ ನಮಗೆ ನ್ಯೂಸ್ ಲೆಟರ್ಸ್ ಬೇಕು ಅಂತ ಹೇಳಿದ್ರೆ, ಚನ್ನಪಟ್ಟಣದಲ್ಲಿ ಸುತ್ತಮುತ್ತದಲ್ಲಿ ಏನೇನು ನಾವು ಕೆಲಸ ಮಾಡ್ತಾ ಇದೀವಿ ನೀವು ತಿಳ್ಕೊಂಡು ಅದಕ್ಕೆ ನೀವು ಸಹ ಮುಂದೆ ಬಂದು ನಮಗೆ ಸಪೋರ್ಟ್ ಆಗಿ ಇರಿ ಅಂತ ಕೇಳ್ಕೊಳ್ತಿದ್ದೀನಿ. ದಯವಿಟ್ಟು ಎಲ್ಲರೂ ಬನ್ನಿ, ನಮ್ಮ ಈ ಚನ್ನಪಟ್ಟಣವನ್ನು ಸುಂದರವಾದ ಒಂದು ಚನ್ನಪಟ್ಟಣ ಮಾಡೋಣ ಅಂತ ಹೇಳಿ ಕೇಳ್ಕೊಳ್ತಾ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.